ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಜೊತೆಗೆ ಅಧ್ಯಕ್ಷರು ಕೂಡ ಇದ್ದಾರೆ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅನಿಲ್ ಅಂತರ್ ಅವರು. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡಿ, ನಾವು ರಾಮನ ಭಕ್ತರು, ರಾಮನನ್ನ ಆರಾಧಿಸ್ತೇವೆ, ಗೌರವಿಸ್ತೇವೆ ಮತ್ತು ನಾವು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೇವೆ. ಆ ರಾಮನ ಹೆಸರಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಒಂದು ಕಿಂಚಿತ್ತೂ ಅಡ್ಡಿಪಡಿಸುವಂತ ಒಂದು ಪ್ರಮೇಯವೇ ಇಲ್ಲ. ರಾಮನ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡಿಬೇಕು, ಅದು ನಮ್ಮ ಅಸ್ಮಿತೆ. ರಾಮ ರಾಮ ಅನ್ನುವಂಥದ್ದು ನಮ್ಮ ಕನಸು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನೋದು ಕನಸು. ಪ್ರತಿ ಮನೆ ಮನೆಯಲ್ಲೂ ರಾಮ ಆರಾಧಿಸಲ್ಪಡುವಂತಹ ಒಂದು ಮರ್ಯಾದಾ ಪುರುಷ. ಅವನ ಅವನ ಹೆಸರಲ್ಲಿ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸುಸೂತ್ರವಾಗಿ ನಡಿಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅಡ್ಡಿಪಡಿಸುವಂತದ್ದಿಲ್ಲ. ನಾವು ಕೂಡ ಬೆಂಬಲವೇ. ನಿನ್ನೆವೂ ಹೇಳಿದ್ದೇವೆ, ಇವತ್ತಿಗೂ ಹೇಳ್ತೇವೆ. ನಾಳೆ ಇನ್ನೊಂದು ಯಾವುದೋ ಒಂದು ಸಂಘಟನೆ ರಾಮನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದ್ರೆ, ಹನುಮಂತನ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದ್ರೆ, ಧರ್ಮದ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಪೂರ್ಣ ಬೆಂಬಲವನ್ನು ಕೊಡ್ತೇವೆ. ಅದೇ ರೀತಿ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಗೆ, ಸೌಜನ್ಯ ಹೋರಾಟಕ್ಕೆ, Mahesh Shetty Thimarodiಗೆ ಎಂಥದ್ದೇ ಒಬ್ಬ ವ್ಯಕ್ತಿ ಬಂದ್ರು ನಾವು ಸವಾಲು ಹಾಕಿದ್ರೆ ಅದನ್ನ ಎದುರಿಸಿಯೇ ಎದುರಿಸ್ತೇವೆ. ಆ ತಾಕತ್ತು, ದಮ್ಮು, ಧೈರ್ಯ ನಮ್ಮ ಹತ್ರ ಇದೆ. ನಾವು ಇವತ್ತಿಗೂ ಅಡ್ಡ ಹಾಕಿದ್ದೇವೆ ಪುನೀತನ್ನು. ಅವನು ನಾಯಿ ತರ ಬಗಳಿದ್ದಾನೆ ನಿನ್ನೆ, ಶಣ್ Mahesh Shetty thimarodi ಷಂಡ ಅಂತ. ಇವತ್ತು ಅವನು ಷಂಡ ಅಂತ ಪ್ರೂವ್ ಮಾಡಿದ್ದಾನೆ. ಅವನ ಅವನಿಗೆ ಅಪ್ಪನಿಗೆ ಹುಟ್ಟಿದ್ರೆ ಅವನು ಬರ್ಬೇಕಾಗಿತ್ತು ಉಜಿರೆಗೆ. ಉಜಿರೆಗೆ ಯಾರ ಅಪ್ಪಂದಲ್ಲ ಅಂತ ಹೇಳ್ತಾನೆ, ನನ್ನ ಉಜಿರೆ ಅಂತ ಹೇಳಿದ್ದಾನೆ. ಅವನ ಉಜಿರೆಗೆ ಬರ್ಲಿಕ್ಕೆ ತಾಕತ್ತಿದೆಯಾ ಅವನಿಗೆ? ನಾವು ತಡೆದಿದ್ದೇವೆ. ನಿಜವಾಗಿ ತಾಕತ್ತು ನಮ್ಮ ಹತ್ರ ಇದೆ. ನಾವು ನಾಳೆಯೂ ಕೂಡ ಅವನನ್ನು ಎದುರಿಸ್ತೇವೆ. ಆ ತಾಕತ್ತು, ಧೈರ್ಯ ನಮ್ಮ ಹತ್ರ ಇದೆ. ಹಾಗಾಗಿ PuneethKerehalli ಬಂದ್ರೆ ಮತ್ತೆ ನಾವು ಬಿಡುದಿಲ್ಲ. PuneethKerehalli ಅಂತ ಒಬ್ಬ ಷಂಡ, ಪಿಂಪು ನಾಯಿ, ಯಾರದ್ದೋ ಹಾಕಿದಂತ ಬಿಸ್ಕೆಟಿಗೆ ಇವನು ಬೊಗಳುವಂತ ನಾಯಿ ಬಂದು ಮಾತ್ರ ಮಾತಾಡಿದ್ರೆ ನಾವು ಬಿಡುವುದೇ ಇಲ್ಲ. ಪೊಲೀಸ್ನವರಿಗೆ ನಾವು ಗೌರವ ಕೊಟ್ಟಿದ್ದೇವೆ. ಅಲ್ಲಿ ನಮ್ಮನ್ನ ಕರೆದಿದ್ದಾರೆ, ಶಾಂತಿ ನೀವು ಮಾತಾಡಬೇಡಿ, ನಾವಿದ್ದೇವೆ, ನೋಡ್ಕೊಳ್ತೇವೆ ಅಂತ ಹೇಳಿದ್ದೇವೆ. ಅದಕ್ಕೆ ನಾವು ಗೌರವ ಕೊಟ್ಟಿದ್ದೇವೆ. ಗೌರವ ಕೊಟ್ಟು ನಮ್ಮ ಆಕ್ರೋಶವನ್ನು ಕೂಡ ಹೊರ ಹಾಕಿದ್ದೇವೆ. ಅವರು ಕೊಟ್ಟು ಅವರು ನಮಗೆ ಒಂದು ಗೌರವ ಕೊಟ್ಟಿದ್ದಾರೆ, ಆ ಗೌರವವನ್ನು ನಾವು ಕೊಟ್ಟಿದ್ದೇವೆ. ಅಲ್ಲಿಂದ ವಾಪಸ್ ಬಂದಿದ್ದೇವೆ. ಮತ್ತೆ ಇಲ್ಲಿಗೆ ಬರುವಂತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ನಾವು ತಡಿತೇವೆ. ಅದು ಎಂಥದ್ದೇ ಸಂದರ್ಭ ಆಗ್ಲಿ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾವು ಅದನ್ನು ತಡೆದೇ ತಡಿತೇವೆ. ಹಾಗಾಗಿ ನಾನು ಹೇಳುವಂಥದ್ದು, ಅಲ್ಲಿ ಸಂಘಟಕರಿಗೆ ನಾವು ವಿನಂತಿ ಮಾಡ್ಕೊಳ್ಳುವಂಥದ್ದು, ಅಂತ ನಾಯಿಗಳನ್ನ ಕರಿಬೇಡಿ. ಅಂತ ನಾಯಿಗಳನ್ನ, ಯೋಗ್ಯತೆ ಇಲ್ಲದನ್ನ, ಪಾಪಿಗಳನ್ನ, ಸೂಲೆಗಾರಿಕೆ ಮಾಡುವಂತಹ ಒಬ್ಬ ಷಂಡನನ್ನ ನೀವು ರಾಮನ ಹೆಸರಲ್ಲಿ ಕಂದು ತಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಖಂಡಿತವಾಗಿ ವಿರೋಧ ಇದೆ. ರಾಮನ ಹೆಸರಲ್ಲಿ ಒಳ್ಳೊಳ್ಳೆ ಜನಗಳನ್ನ ಕಾಯಿರಿ, ಒಳ್ಳೊಳ್ಳೆ ಜನಗಳಿಂದ ಧರ್ಮದ ಸಂದೇಶವನ್ನು ಕೊಡಿ, ನಾವು ಕೂಡ ಗೌರವಿಸ್ತೇವೆ, ನಾವು ಕೂಡ ನಿಮಗೆ ಬೆಂಬಲವಾಗಿ ನಿಲ್ತೇವೆ. ಅಂತ ನಾಯಿಗಳನ್ನೆಲ್ಲ ಕರೆದು ನೀವು ಆ ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ರಾಮನಿಗೆ ಅವಮಾನ ಮಾಡಬೇಡಿ. ನಾವು ಹೇಳುವಂಥದ್ದು ಆ ಕಾರ್ಯಕ್ರಮ ಸುಸೂತ್ರವಾಗಿ ನಡಿಬೇಕು. ನಾವು ಯಾವುದೇ ಕಾರಣಕ್ಕೂ ಇದರಿಂದ ಆಚೆ ಹೋಗುದಿಲ್ಲ. ಅದು ರಾಮನ ಕಾರ್ಯಕ್ರಮ. ರಾಮನ ಕಾರ್ಯಕ್ರಮ ಯಾವತ್ತು ಅವರು ನಿಗದಿಪಡಿಸಿದ ಯಾವಾಗ ಎಂಡ್ ಆಗ್ಬೇಕು ಅವಾಗಲೇ ಎಂಡ್ ಆಗ್ಬೇಕು. ಆದ್ರೆ ಅದರ ನಡುವಲ್ಲಿ ಇಂಥ ನಾಯಿಗಳನ್ನ ಕರ್ಕೊಂಡು ಬಂದ್ರೆ ನಾವು ನೂರಕ್ಕೆ ನೂರು ಬಿಡುದಿಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಪೊಲೀಸ್ ಇಲಾಖೆಗೂ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ, ಅಂತ ನಾಯಿಗಳನ್ನ ಬರ್ಲಿಕ್ಕೆ ಬಿಡಬೇಡಿ. ಸಂಘಟಕರಿಗೂ ಹೇಳ್ತಾ ಇದ್ದೇನೆ, ಅಂತ ನಾಯಿಗಳಿಗೆ ಅವಕಾಶ ಕೊಡಬೇಡಿ. ಒಳ್ಳೊಳ್ಳೆ ಜನಗಳು ಧರ್ಮದ ಸಂದೇಶವನ್ನು ಕೊಡ್ಲಿ, ರಾಮನ ಆರಾ ರಾಮನ ಮಹತ್ವವನ್ನು ಇಡೀ ಜಗತ್ತಿಗೆ ಹೇಳುವಂತ ಕೆಲಸ ಮಾಡ್ಲಿ, ನಾವು ಅದಕ್ಕೆ ಬೆಂಬಲ ಕೊಡ್ತೇವೆ. ಆದ್ರೆ ಪಿಂಪು ಬಂದ್ರೆ, PuneethKerehalli ಬಂದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಟ್ಟೇ ಕೊಡ್ತೇವೆ. ಇದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.